ನೀವು ತಿಂದಾದ್ಮೇಲೆ ನಾನು ತಿನ್ನೋದು. ಯಾಕೆಂದ್ರೆ ನೀವು ತಿನ್ನುವಾಗ ನಾನು ಹೀಗೆ ನೋಡ್ತಾನೇ ಇರಬೇಕು, ಅದು ದೃಷ್ಟಿ ಆಗ್ತದೆ. ನೀವು ಅದೇ ಹೊಟ್ಟೆ ಮಾಡ್ಬೇಕಂತ ಇಲ್ಲ, ನೀರು ಹಾಕಿ ಬಿಡಿ, ಅದೇ ಇರ್ತದೆ ದಿವಸಾಗ್ಲು. ನಾವು ನೀರು ಹಾಕುದು ತಪ್ತದೆ.
Hello friends.
ನಮಸ್ಕಾರ.
ರಾಮ್ ರಾಮ್. ನಾನೀಗ ಮನೆಯಿಂದ ಬರ್ಲಿಕ್ಕೂ ವಿನ್ನು ಸ್ಕೂಲಿಂದ ಬರ್ಲಿಕ್ಕೂ ಕರೆಕ್ಟ್ ಟೈಮ್. ನಾನೀಗ ಅಷ್ಟೇ ಬಂದದಷ್ಟೇ. ಅವನು ಕೂಡ ಈಗ ಸ್ಕೂಲಿಂದ ಬಂದ.
ಎಂಕ್ ಸ್ಕೂಲ್ ಹೊತ್ತು ಬರ್ತತಿತ್ತೆ ದಾದ ದಾದ ಕನತ್ತೆರ.
ಕನ್ನಡ ಬ್ಲಾಗ್ ಇವತ್ತು.
ಏನು ತುಳು ಬಾತೇರ್ನ ಜಿಂಕ ಚಿಕ ಜಿಂಕ ಚಿಕ.
ಇವತ್ತೊಂದು ಕನ್ನಡ ಬ್ಲಾಗ್ ಮಾಡುವ ವಿನ್ನ ಪಾಪ. ನಮ್ಮ ಕಮೆಂಟ್ಸ್ ಅಲ್ಲಿ ಕೂಡ ಉಂಟು, ಸ್ವಲ್ಪ ಕನ್ನಡ ಬ್ಲಾಗ್ ಕೂಡ ಮಾಡಿ ಅಂತ. ಹಾಗೆ ಇವತ್ತೊಂದು ಕನ್ನಡ ಬ್ಲಾಗ್. ಸೊ ಅವನಿಗೋಸ್ಕರ ನೋಡಿ, ನಾ ಪೇಟೆಯಿಂದ ಏನೇನೇನೇನೋ ತಂದಿದ್ದೇನೆ.
ಏನ್ ತಂದಿದ್ದಿ ತೋರಿಸಿ. ಯಪ್ಪ, ಇದೇನು?
ಏಯ್, ಎಲ್ಲ ಇಲ್ಲೇ ಓಪನ್ ಮಾಡಬೇಡ ಬಾ.
ವಾ, ಇದೇನು ಕೇಕಿಗೆ ಹಾಕುದ? ಕೇಕ್ ಕಿಟ್ ಶ್ರೀ.
ಪೇಸ್ಟ್ರಿ, ಬೇರೆ ಎಂತ ಇಲ್ಲ.
ಕೇಕ್ ಇದ್ದು ಕಿಟ್ ತಂದಿದ್ದೀರ. ನಮಸ್ಕಾರ ವೀಕ್ಷಕರಿಗೆ ಮತ್ತೊಮ್ಮೆ ಈಗ.
ಮತ್ತೊಮ್ಮೆ ವೀಕ್ಷಕರಿಗೆ ನಮಸ್ಕಾರ ಹೇಳಿ ಆಯ್ತು. ನಾವೀಗ ಮನೆಗೆ ಬಂದ್ವಿ. ಸೊ ನಾವಿನ್ನು ಫ್ರೆಶ್ ಅಪ್ ಆಗಿ ಸಿಗ್ತೇವೆ. ಇಲ್ಲದ್ರೆ ಯಾವಾಗ್ಲೂ ಅವನು ಸ್ಕೂಲಿಂದ ಬಂದು ಊಟ ಮಾಡ್ತಾನೆ. ಇವತ್ತು ಅವನಿಗೆ ಪಾರ್ಟಿ.
ಏನ್?
Party party. ತಾಕೋವಿನ್ನ. ಅಯ್ಯೋ, ಮೆಲ್ಲ.
ವಾ, ಕೇಕ್ ಕೂಡ ಚೆನ್ನಾಗಿದೆ. ಇದೆಲ್ಲ ನಿಮಗೆ ಹೇಗೆ ಗೊತ್ತಾಯ್ತು ನಂಗೆ ಇಷ್ಟ ಅಂತ?
ಎಲ್ಲ ಕೂಡ ನಿಂಗೆ ಇಷ್ಟ ಆದ್ದಲ್ಲ, ಅದಕ್ಕೆ ನಿಂಗೆ ಇಷ್ಟ ಆದ್ದು ತಂದಿದ್ದೇನೆ. ಎಂಜಾಯ್. ಅಣ್ಣ ನೋಡಿದ್ರೆ ಬೈತಾನೆ. ಆಕ್ಚುಲಿ ಇವತ್ತು ಅಣ್ಣ ಇಲ್ಲ, ವಿಶು ಇವತ್ತಿಲ್ಲ. ಅವರು ಬರೋದು ಒಂದು 2-3 ದಿನ ಲೇಟ್ ಆಗ್ತದೆ. ಸೊ ಅದಕ್ಕೆ ನಾನು ಅವನಿಗೆ ಸ್ಕೂಲ್ ಉಂಟಲ್ಲ, ಸೊ ಅವನನ್ನು ನೋಡ್ಕೊಳ್ಳಿಕ್ಕೆ ಒಂದು 2-3 ದಿನ ಬಂದಿದ್ದೇನೆ.
ಆದ್ರೆ ನಾನು ಇದನ್ನು ಈಗಲೇ ತಿನ್ನಲ್ಲ, ಯಾಕಂದ್ರೆ ನೀವು ತಿಂದಾದ್ಮೇಲೆ ನಾನು ತಿನ್ನೋದು. ಯಾಕೆಂದ್ರೆ ನೀವು ತಿನ್ನುವಾಗ ನಾನು ಹೀಗೆ ನೋಡ್ತಾನೇ ಇರ್ಬೇಕು, ಅದು ದೃಷ್ಟಿ ಆಗ್ತದೆ ಅದಕ್ಕೆ.
ಅವನು ಯಾವಾಗ್ಲೂ ಕೂಡ ಹಾಗೆ ಆಯ್ತಾ, ಅವನು ಕಾಯ್ತಾ ಇರ್ತಾನೆ ನಂದು ತಿಂದು ಮುಗಿಯೋ ತನಕ. ಮುಗ್ದ ನಂತರ ಅವನು ನಂಗೆ ಆಸೆ ಪಡಿಸುದು, ಏ ಎಷ್ಟು ಟೇಸ್ಟ್ ಆಗಿದೆ, ಎಷ್ಟು ಟೇಸ್ಟ್ ಆಗಿದೆ ಅಂತ. ಇವಾಗ ಅವನು ಸ್ಲೋ ಸ್ಲೋ ತಿಂತಾನೆ. ಸೊ ಈಗ ನಾನು ಕೂಡ ನನ್ನ ತಟ್ಟೆಯನ್ನು ಕೂಡ ತಕೊಂಡು ಬರ್ತೇನೆ ತಿನ್ಲಿಕ್ಕೆ.
ತಿನ್ನಿ.
ಆಯ್ತು, ಬರ್ತೀಯಲ್ಲ ಕೆಲಸಕ್ಕೆ?
ಅದೇ ತೋಟದ್ದು ಕೆಲಸ. ನಾನು ಆಕ್ಚುಲಿ ಸ್ವಲ್ಪ ಮನೆಯಿಂದ ಬರುವಾಗ ಹೂವಿದ್ದು ಗಿಡ ಮತ್ತೆ ಅಲೋವೆರಾ ಎಲ್ಲ ಸ್ವಲ್ಪ ತಂದಿದ್ದೇನೆ. ಅದನ್ನೀಗ ನಾನು ಇದರಲ್ಲಿ ಇಟ್ಟೆ, ನೀರಲ್ಲಿ ಇಟ್ಟೆ.
ಓ, ಅದಕ್ಕೆ ನೀವು ಇಷ್ಟು ಬಗೆ ಎಲ್ಲ ತಂದದ್ದು. ನಾನು ನೋಡಿದ್ರೆ ಯಾಕೆ ಇವತ್ತು ನಮ್ಮ ಎಷ್ಟು ಕಡಿಮೆ ಬಂದು ಇಷ್ಟೆಲ್ಲ ಬಗೆ ತಂದಿದ್ದಾರೆ ಅಂತ. ಅದಕ್ಕೆ.
ಸೊ ನೋಡಿ, ನಾನು ಬರುವಾಗ ಎಷ್ಟು ಪಾಟ್ ಎಲ್ಲ ತಂದಿದ್ದೇನೆ. ನಾಲ್ಕು ದೊಡ್ಡ ಪಾಟ್ ಉಂಟು, ನಾಲ್ಕು ಚಿಕ್ಕ ಪಾಟ್ ಉಂಟು.
ಅದು ಬೇಕಿಲ್ಲ ನಮಗೆ.
ಪಾಪ, ನನ್ನ ಗಿಡ ಎಲ್ಲ ಸಾಯ್ಲಿಕ್ಕೆ ಆಗಿದೆ. ನಾ ಬರುವಾಗ ಬಸ್ಸಲ್ಲಿ ಬಂದದಲ್ಲ, ಹಾಗೆ ಎಲ್ಲ ಫುಲ್
ಪಾಪದ ಗಿಡ.
ಆಗಿದೆ. ಅದಕ್ಕೆ ನೀರಲ್ಲಿ ಹಾಕಿಟ್ಟೆ ಬಂದ ಕೂಡಲೇ.
ಅಲ್ಲಿ ನೀರೇ ಕಾಣ ನೀರೇ ಕಾಣ್ತಿಲ್ಲ.
ಹಾಕಿಟ್ಟೆ. ನೀರು ಸ್ವಲ್ಪ ಉಂಟು.
ಸ್ವಲ್ಪ ಅದಕ್ಕೆ ಸಾಕಾಗ್ತದ?
ಸಾಕಾಗ್ತದೆ. ಏನು ಅದೇನು ಮೀನಾ? ಮೀನಾ ಅದು? ಈಗ ನಾವು ಫಸ್ಟಿಗೆ ಮಣ್ಣು ತುಂಬಿಸುವ ಪಾಟಿಗೆ.
ಅದೆಲ್ಲ ಬೇಡ, ನಾನು ತುಂಬಿಸ್ತೇನೆ ಮಣ್ಣು.
ಮತ್ತೆ ಮಣ್ಣು ತುಂಬಿಸದೆ ಹೊಯ್ಗೆ ತುಂಬಿಸ್ಬೇಕಾ? ಎಂತ ನೀನು?
ಹಾ, ಹೊಯ್ಗೆನೆ ತುಂಬಿಸಿ.
ಯಾವ ಪಾಟ್ ತೆಗೆಯುವ? ಈ ಪಾಟ್ ತೆಗೆಯೋಣ, ಈ ಪಾಟ್ ತೆಗೆಯುವ?
ಚಿಕ್ಕದು. ಹಾ, ನಾನು ಹಾಕ್ತೇನೆ ಮಣ್ಣು ಅದಕ್ಕೆ. ನಂಗೆ ತುಂಬ ಎಕ್ಸ್ಪೀರಿಯನ್ಸ್ ಉಂಟು ಅಕ್ಕ. ಅಕ್ಕ, ನಾನು ಮಣ್ಣು ಹಾಕ್ತೇನೆ.
ಹಾ, ಮಣ್ಣು ಹಾಕು ಬಾ.
ಅಷ್ಟೆಲ್ಲ ದುಡಿಸ್ ಅಲ್ಲ ಅಕ್ಕ, ನಾನು ಅಷ್ಟೆಲ್ಲ ಮಾಡ್ತೇನಲ್ಲ, ಮಣ್ಣು ಹಾಕ್ತೇನಲ್ಲ, ನಂಗೆ ಇನ್ನೂ ಕೂಡ ಬೇಕು.
ಮಾಡಬೇಕು. ನಿಂಗೆ ಅದಕ್ಕೆ ನಾನು ಕೊಟ್ಟದ್ದು ಫಸ್ಟಿಗೆನೆ.
ಅದು ಅಷ್ಟು ಸಾಕಾಗ್ಲಿಲ್ಲ ಅಷ್ಟಕ್ಕೆ ಮಣ್ಣು ಹಾಕ್ಲಿಕ್ಕೆ.
ಎಂತ ಬೇಕು, ಎಂತ ಬೇಕು ಹೇಳಿದ್ದು?
ಲೇಸ್. ಲೇಸ್ ಅಲ್ಲ, ಬೇರೆ.
ನಿಂಗೆ ಇಡೀ ಅಂಗಡಿ ತಂದು ಕೊಟ್ರು ನಿಂಗೆ ಸಾಕಾಗಲ್ಲ.
ಹಾಗೆಲ್ಲ ಏನಿಲ್ಲ.
ಮತ್ತೆಂತ? ಅಬ್ಬಾ, ಬಾರಿ ಗಟ್ಟಿ ಉಂಟು ಮಾರ್ರೆ.
ನಾನು ಟ್ರೈ ಮಾಡ್ಲಿಕ್ಕೆ ಹೋದೆ, ಬ್ಲೇಡ್ ಕಟ್ಟಾಯ್ತು ನೋಡಿ ನೋಡಿ.
ಎಂತ?
ಅರೆ, ನಂಗೆ ಒಂದು ಕೂಡ ಗಾಯ ಆಗ್ಲಿಲ್ಲ, ಅದೇ ದೊಡ್ಡ.
ನಾನು ಹೇಳಿದೆ ಬೇಡ ಬೇಡ ಅಂತ.
ಹೇಗೆ ಬೇಡ ಬೇಡ?
ನೀನು ಬಿಡ್ಬೇಕಾ? Wait wait.
ಅವನ್ನು ನೀವು ಅವನನ್ನು ಬಿಡ್ಬೇಕು, ಬಿಡಿ ಬಿಡಿ ಅಂತ ಹೇಳ್ತಿದ್ದಾನೆ, ಬಿಡಿ ನೀವೇ.
ಅವನನ್ನೊಂದು ಬಿಡು.
ಏ, ನನ್ಗೇನೆ ಬಂತು, ಇನ್ನೂ ಕೂಡ ಎಕ್ಸ್ಟ್ರಾ ಬೇಕು ನಂಗೆ ಹಾಗಾದ್ರೆ.
ಕೊಡು ಎಕ್ಸ್ಟ್ರಾ ನಿಂಗೆ.
ಅಬ್ಬಾ ದೇವರೇ. ಈ ಪಾಟ್ ನಿಮಗೋಸ್ಕರ ತಗೊಳ್ಳಿ.
Thank you, thank you.
ಹಾ, ಎಕ್ಸ್ಟ್ರಾ ಕೊಡಿ.
ಅವನಿಗೀಗ ತಿಂದದ್ದು ಸಾಕಾಗ್ಲಿಲ್ಲ.
ನನ್ನ ಆರ್ಯನಿಗೆ ನನ್ನದೇ ಬುದ್ಧಿ.
ಛೀ!
ಹೌದು.
ಎಂತ?
ನಾನ್ ವೆಜ್ ಒಂದು ತಿನ್ನೋದು ಬಿಟ್ಟು ಮತ್ತೆ ಎಲ್ಲ ನನ್ನದೇ ಬುದ್ಧಿ. ನಿಮ್ಮ ಜೊತೆ ಜಗಳ ಮಾಡ್ತಾನಲ್ಲ ನೀವು ಹೊರ್ರೆ ವೌ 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 ಅಂತ. ಇನ್ನೊಂದು ನಿಮಗೆ ಕಚ್ತಾನಲ್ಲ.
ಹಾಗಾದ್ರೆ ನಿನ್ನನ್ನು ಕೂಡ ಅವನೊಟ್ಟಿಗೆ ಇಲ್ಲಿ ಕಟ್ಟಿ ಹಾಕುವ ನಿನ್ನನ್ನು ಕೂಡ.
ನಾನು ಯಾಕೆ ಕಟ್ಟಿ ಹಾಕ್ತೀರಿ? ನಂಗೆ ಸ್ಕೂಲ್ ಉಂಟು. ಹೊಟ್ಟೆವಾ? ಅದಕ್ಕೆ ಸ್ವಲ್ಪ ನೀರು ಹಾಕಿ ಬಿಟ್ಟರೆ ಸಾಕು.
ನೀರ್ ಹಾಕಿದ್ರೆ ಹೊಟ್ಟೆ ಆಗ್ತದಾ?
ಅಲ್ಲ, ನೀವು ಅದೇ ಹೊಟ್ಟೆ ಮಾಡ್ಬೇಕಂತ ಇಲ್ಲ, ನೀರು ಹಾಕಿ ಬಿಡಿ, ಅದೇ ಇರ್ತದೆ ದಿವಸಾಗ್ಲು. ನಾವು ನೀರು ಹಾಕುದು ತಪ್ತದೆ.
ಒಳ್ಳೆ ಕತೆ ನಿಂದು. ಅದು ಇಲ್ಲದಿದ್ರೆ ನೀರಲ್ಲೇ ಸ್ಟಾಕ್ ಆಗಿ ಗಿಡ ಕೊಳ್ತು ಹೋಗ್ತದೆ ಅಷ್ಟೇ. ಮತ್ತೆ ಯಾಕೆ ಹೊಟ್ಟೆ ಮಾಡುದು? ನಿನ್ನ ಹತ್ರ ಗಿಡ ನಡ್ಲಿಕ್ಕೆ ಹೇಳಿದ್ರೆ ಅದನ್ನು ಸಾಯಿಸಿಯೇ ಬಿಡ್ತೀಯ ಅಂತ.
ಅದು ನೀವು ಸಾಯಿಸುದು. ನನಗೆ ಎಷ್ಟು ಚೆನ್ನಾಗಿ ಗಿಡ ನಡ್ಲಿಕ್ಕೆ ಬರ್ತದೆ. ನಾನು ನಿಮ್ಮ ಪಾಟಲ್ಲಿ ಅಲ್ಲ ನಡುದು, ನಾನು ಮಣ್ಣಲ್ಲೇ ನಡುದು ಡೈರೆಕ್ಟ್ ಆಗಿ. ನನಗೆ ಆರ್ಯ ಕೂಡ ಹೆಲ್ಪ್ ಮಾಡ್ತಾನೆ.
ಅಗಿಲಿ ಅದನ್ನ.
ಅಗಿಲಿಕ್ಕೆ ಅಲ್ಲ.
ಗುಂಡಿ ಮಾಡ್ಲಿಕ್ಕೆ.
ಹಾ, ಮತ್ತೆ ಯಾವುದಕ್ಕೆ?
ಎಸ್, ನಮ್ಮ ಎರಡು ಪಾಟ್ ಈಗ ರೆಡಿ ಆಯ್ತು.
ಕೊಡಿ, ನಾನು ಮಣ್ಣಾಕಿ ಕೊಡ್ತೇನೆ. ವೀಕ್ಷಕರಿಗೆ ಒಂದು ವಿನಂತಿ, ಈಗ ಕೆಮರಾ ಹಿಡಿಯೋರು ಚೇಂಜ್ ಆಗ್ತಾರೆ, ದಯವಿಟ್ಟು.
ಬದಲಾಗ್ತಾರೆ.
ಹಾ, ತಗೊಳ್ಳಿ.
ದಯವಿಟ್ಟು ತಾಳ್ಮೆಯಿಂದ
ನೋಡ.
ನಮ್ಮ ಬಸಳೆ ನೋಡಿ ಎಂತ ಅವಸ್ಥೆ ಆಯ್ತು ಅಂತ. ಬಸಳೆಯದ್ದು ಅವಸ್ಥೆನೇ ಆಯ್ತು.
ಇನ್ನೊಮ್ಮೆ ಯಾರು ಕೂಡ ಸುಫಲವನ್ನು ಯೂಸೇ ಮಾಡಬೇಡಿ.
ಹೌದು ಮಾರ್ರೆ, ನಮಗೆ ಗೊತ್ತಿದ್ದು ಗೊತ್ತಿದ್ದು ಅದು ಹೀಟ್ ಅಂತ ಗೊತ್ತಿದ್ದು ನಾವು ಹಾಕಿ ಸೋತ್ವಿ.
ಬಸಳೆಗೆ.
ಎಂತ ಒಂದೇ ಒಂದು ಬಸಳೆ ಕಾಣ್ತದ, ಎಲ್ಲ ಹೋಯ್ತು. ಎಷ್ಟು ಹೈಟ್ ಆಗಿತ್ತು ನೋಡಿ, ಹೀಗೆ ಆಗಿದೆ. ಇದ್ರ ಅವಸ್ಥೆ ನೋಡಿ ಬಸಳೆಯದ್ದು.
ಅದು ಏನು ಮಾರ್ರೆ, ಫಸ್ಟ್ ಸ್ವಲ್ಪ ದಪ್ಪಿತ್ತು, ಈಗ ಫುಲ್ ಸಪುರ ಆಯ್ತು.
ಫುಲ್ಲು ಹೋಯ್ತದು.
ಇಲ್ಲಿ ನೋಡಿ, ಆದ್ರೂ ಕೂಡ ನನ್ನ ಅಕ್ಕ ಉಂಟಲ್ಲ, ಬಸಳೆ, ನಾನು ಮತ್ತೆ ನನ್ನ ಅಕ್ಕ ಬಸಳೆಯನ್ನು ಸೇವ್ ಮಾಡುವುದರಲ್ಲಿ ಸಕ್ಸಸ್ಫುಲ್ ಆದ್ವಿ. ಅಲ್ಲಿ ನೋಡಿ.
ನೀನಲ್ಲ, ನಾನು.
ಹೌದು.
ನಾನು ಇಂಟೆಲಿಜೆಂಟ್ ಆದಕ್ಕೆ ಆಯ್ತು.
ಹೌದು.
ಅದಕ್ಕೆ ನಾವು ಎಲ್ಲ ಗಿಡವನ್ನು ಕೂಡ
ನಾನು ಕೂಡ ಸರಿ ಮಾಡಿದ್ದೇನೆ ಬಸಳೆಯನ್ನು. ಎಷ್ಟು ಎಷ್ಟು ಮಣ್ಣೆಲ್ಲ ನಾನು ಹಾಕಿದ್ರೆ ನಿಮಗೆ ಗೊತ್ತುಂಟಾ? ನಾನು ನೀವು ಇಲ್ಲದಿರುವಾಗ ಎಷ್ಟು ನೀರು ಹಾಕ್ತಿದ್ದೆ ಗೊತ್ತುಂಟಾ?
ಗೊತ್ತುಂಟು.
ಏನು ನಗುದು?
ಗೊತ್ತುಂಟು.
ನೀರ್ ನಾನು ಹಾಕ್ತಿದ್ದದ್ದು ನೀವು ಹೋದ್ಮೇಲೆ.
ಓಕೆ, ನಾನುಂಟಲ್ಲ, ಫಸ್ಟಿಗೆ ನಾನು ಬಸಳೆ ತಂದ ಕೂಡಲೇ ಇಲ್ಲಿ ಎಲ್ಲ ನೆಟ್ಟಿದ್ದೆ ಫಸ್ಟಿಗೆ. ಇಲ್ಲಿಂದ ಯಾವುದೆಲ್ಲ ದೊಡ್ಡದಾಗಿದೆ ಗಿಡವನ್ನು ಅಲ್ಲಿಗೆ ಶಿಫ್ಟ್ ಮಾಡಿದ್ದು, ಚಪ್ಪರಕ್ಕೆ ಶಿಫ್ಟ್ ಮಾಡಿದ್ದೆ. ಒಂದು ಏಳೆಂಟು ಗಿಡ ಏನೋ ಅಲ್ಲಿ ನೆಟ್ಟದ್ದು. ಅದು ಸತ್ತೋಯ್ತಾ. ಈಗ ಬಚಾವ್. ಇಲ್ಲಿ ಸ್ವಲ್ಪ ಗಿಡ ಬಾಕಿ ಉಂಟು. ಇಲ್ಲಿ ನೋಡಿ, ಇದೆಲ್ಲ ಚಿಕ್ಕ ಚಿಕ್ಕ ಗಿಡ ಮಾತ್ರ. ಇದು ಸ್ವಲ್ಪ ರೋಗ ಬಂದಿದೆ ಇದಕ್ಕೆಲ್ಲ. ಇದು ಸ್ವಲ್ಪ ಹೈಟ್ ಆಗಿದೆ ಈ ಗಿಡ. ಆ್ಯಂಡ್ ಇಲ್ಲಿಂದ ಸ್ವಲ್ಪ ಗಿಡವನ್ನು ನಾನು ಈ ಪಾಟಿಗೆ ಶಿಫ್ಟ್ ಮಾಡಿದೆ. ಸೊ ಪಾಟಲ್ಲಿ ಹಾಕಿದ್ದು ನೋಡಿ ಹೇಗೆ ಆಗಿದೆ ಅಂತ. ಎಷ್ಟು ಉದ್ದ ಆಗಿದೆ ನೋಡಿ ಈ ಬಳ್ಳಿ. ಪಾಟಿಗೆ ನಾವೇನು ಹಾಕಿದ್ವಿ, ಅದಾದ ನಂತರ ಒಳ್ಳೆ ಚಂದ ಆಯಿತು. ಅದಕ್ಕೆ ನಾವು ಸ್ವಲ್ಪ ಇದು ಸುಡು ಮಣ್ಣು ಉಂಟಲ್ಲ, ಸುಡು ಮಣ್ಣು ಮತ್ತು ನೆಲಗಡಲೆ ಹಿಂಡಿ ಮತ್ತು ಸ್ವಲ್ಪ ಕೊಕ್ಕೋ ಪೀಟ್ ಅದೆಲ್ಲ ಹಾಕಿ, ಕಾಯಿ ಸಿಪ್ಪೆ ಎಲ್ಲ ಹಾಕಿ ಅದಕ್ಕೆ ಹಾಗೆ ನೆಟ್ಟದ್ದು. ಸೊ ಇಲ್ಲಿ ನಟ್ಟಕ್ಕೆ ಬಚಾವ್, ನಮ್ಮ ಬಸಳೆ ಉಳಿತು. ಎಲ್ಲಿಯಾದರೂ ಅಕಸ್ಮಾತ್ ನಾನು ಎಲ್ಲಿಯಾದರೂ ಬಸಳೆಯನ್ನು ಆ ಚಪ್ಪರದಕ್ಕೆ ಹಾಕ್ತಿದ್ರೆ ಉಂಟಲ್ಲ, ಎಲ್ಲ ಕೂಡ ಸತ್ತೋಗ್ತಿತ್ತು. ಸೊ ನೋಡಿ, ನಮ್ಮ ತಮ್ಮಣ್ಣ ಎಷ್ಟು ಕೆಲಸ ಮಾಡ್ತಾ ಇದ್ದಾನೆ.
ಇದು ತುಂಬಾ ನೀರು, ಇದರಲ್ಲಿ ನೀರುಂಟು. ಕೂಲ್ ಉಂಟು ಮಣ್ಣು ತುಂಬಾ.
ಸಾಕು ವಿನ್ನ ಅಷ್ಟು ಮಣ್ಣು. ಅದಕ್ಕೆ ಸ್ವಲ್ಪ ಗೊಬ್ಬರ ಎಲ್ಲ ಮಿಕ್ಸ್ ಮಾಡ್ಲಿಕ್ಕುಂಟು.
ಗೊಬ್ಬರ?
<laughs> ಏನಾಯ್ತು ಗೊಬ್ಬರವ ಅಂತ?
ಗೊಬ್ಬರ ಹಾಕ್ಬೇಕಂತಾನೆಲ್ಲ. ಆರ್ಯ ಇದು ಮಾಡಿದಾನಲ್ಲ, ಅದೇ ಕೊಲ್ತ ಅದೇ ಆಗಿರ್ತದೆ ಗೊಬ್ಬರ, ಅದನ್ನೇ ಹಾಕಿದ್ದು. ಮಣ್ಣನ್ನು ಮೆದು ಮಾಡುದು. ಇದು ಎಷ್ಟು ಗಟ್ಟಿ ಮಣ್ಣು ಮಾರೆ.
ಸಾಕು ಇನ್ನ, ಅಷ್ಟು ಸಾಕು.
ಇನ್ನು ಒಂದು ಪಾಟಿಗೆ ಆಗ್ಬೇಕು.
ಅಲ್ಲಿ ನೋಡಿ ಆರ್ಯ ಎಂತ ಎಂತ ಇದ್ರೂ ಇಟ್ಕೊಂಡು ಓಡುದು ಅಂಗಳಕ್ಕೆ. ಸೇಮ್ ಇವನ ಬುದ್ಧಿಯೇ.
ಹೌದು, ನಾನು ಮರ ಎಲ್ಲ ಮರದ ಕೋಲೆಲ್ಲ ಬಿದ್ದಿದ್ರೆ ಅಂಗಳಕ್ಕೆ ತರುವಲ್ಲ, ಅಂಗಳಕ್ಕೆ ತರಲ್ವಾ?
ಹೌದು, ಎಂತ ಉಪದ್ರ ಅಂತ ಅವನೇ ಅವನೇ ಒಪ್ಕೊಳ್ತಾ ಇದ್ದಾನೆ. ನೋಡಿ, ನಾನಲ್ಲಿ ಗಿಡ ನಡುದು, ಅವನಲ್ಲಿ ಬಂದು ಹಾಳು ಮಾಡುದು.
ಅವನು ನಿಮಗೆ ಹೆಲ್ಪ್ ಮಾಡ್ತಿದ್ದಾನೆ, ನೀವು ಹೇಳುದಾ? ಅವ್ನು ನೀರ್ ಹಾಕಲ್ವಾ?
ನೋಡಿ, ಇಲ್ಲಿ ನೋಡಿ. ಮೆಣಸಿನ ಗಿಡ ನಟ್ಟದ್ದು.
ಹಲೋ ಅಕ್ಕ.
ಹಾ.
ಅವನ್ ನೀರ್ ಹಾಕಲ್ವಾ ಗಿಡಕ್ಕೆ?
ಅವನ ಗಿಡಕ್ಕೆ ನೀರು ಹಾಕುದಲ್ಲ, ಅಲ್ಲಿ ನೋಡಿ.
ಗಿಡಕ್ಕೆ.
ತೆಂಗಿನ ಅಡಿಕೆ ಮರಕ್ಕೆ ಗೊಬ್ಬರ ಹಾಕುದು ಅವನು.
ಹೌದು, ಏನು?
ಅವನದು ಒಂದೆರಡು ಉಪದ್ರ ಅಲ್ಲ ನೋಡಿ. ಬಾಳೆಗೊನೆ ಅದು ಇದಿರ್ತದಲ್ಲ ಬಾಳೆಗೊನೆ,
ಏನಾಯ್ತು? ಭಯ ನೋಡಿ.
ಅದನ್ನೆಲ್ಲ ಅಂಗಳಕ್ಕೆ ತಂದು ಕಸ ಮಾಡಿ ಒಂದೆರಡು ಉಪದ್ರ ಅಲ್ಲ ಅವನದೊಂದು. ಆಯ್ತು, ಆಚೆ ಕರ್ಕೊಂಡು ಹೋಗ್ಬೇಡ ಪ್ಲೀಸ್, ಅಲ್ಲಿ ಗಿಡ ಎಲ್ಲ ಉಂಟು, ಅದು ಮೆಟ್ಟಿದ್ರೆ ಮತ್ತೆ ಹಾಳಾಗ್ತದೆ.
ನಾನಲ್ಲ, ಅವನೇ ಹೋದ, ನಾನು ಅವನ ಹಿಂದೆ ಹೋದೆ. ನಾನು ಇವನಿಂದ ಎಷ್ಟು ಕೆಜಿ ಕಮ್ಮಿ ಆಗ್ತೀನಿ ಮಾರ್ರೆ ದಿವಸಕ್ಕೆ.
ಓಡ್ಬೇಕು ಓಡ್ಬೇಕು, ಒಳ್ಳೇದು.
ಏನಾದ್ರು ಬಾಯಿಗೆ ಸಿಕ್ಕಿದ್ರೆ ಸಾಕು, ನಾನು ಅದನ್ನು ತಗೊಂಡು ಹೋಗ್ತೇನೆ ಅಂತ ಓಡ್ತಾನೆ ಇಟ್ಕೊಂಡು.
ಹಾ.
ನೀವೊಮ್ಮೆ ಮುಟ್ಟು ಹೋಗಿ ಅಂತ.
ಬೇಡ.
ಎಷ್ಟು ಓಡ್ತಾನೆ. ಏನ್ ಮಾಡ್ತಿದ್ದೀರಿ ಕಾರಿದ್ದು ಹಿಂದೆ? ಏನ್ ಮಾಡ್ತಿದ್ದೀರಿ?
ಇದು ಗೊಬ್ಬರ ತೆಗಿತಾ ಇದ್ದೇನೆ.
ಹಾ.
ವಿಶು ಅವರು ಎಲ್ಲಿಂದಲೋ ಅವರ ಫ್ರೆಂಡ್ನ ಮನೆಯಿಂದ ಗೊಬ್ಬರ ತಂದಿದ್ದಾರೆ ಒಂದು ಗೋಣಿ.
ಸ್ವಲ್ಪ ತೋರಿಸಿ, ಗೊಬ್ಬರ ಯಾವ ಕಲರಲ್ಲಿ ಉಂಟು?
ಗಿಡಗಳಿಗೆಲ್ಲ ಸ್ವಲ್ಪ ಗೊಬ್ಬರ ಹಾಕೊಂಡು.
ನಡ್ಡಿ ಬೇಗ ಇನಾಗ್ರೇಷನ್ ಮಾಡಿ ತೋರಿಸಿ.
ಪಾಪ, ಮಣ್ಣು ಮಣ್ಣು ಎಲ್ಲ ಇಲ್ಲದೆ ಎಷ್ಟು ಕಷ್ಟ ಆಗ್ತಾ ಉಂಟು.
ಅದನ್ನು ನಿಮಗೆ ಅರ್ಥ ಆಗ್ತುಂಟಾ? ಹಾ, ಹೌದವ್ವ. ಹಾಗಾದ್ರೆ ನಾನೊಂದು ಗಿಡವನ್ನು ಸಾಯಿಸ್ತೇನೆ, ನಿಮಗೆ ನೋವಾಗ್ತದಲ್ಲ.
ನಮ್ಮ ಮನೆಯಲ್ಲಿ ಇದಕ್ಕೆ ತುಂಬಾ ಮೊಗ್ಗು ಬಂದಿತ್ತು.
ಮೊಗ್ಗಂದ್ರೆ?
ಯಾಕೆಂದ್ರೆ ಈ ಟೈಮ್ ಅಲ್ಲಿ ಅಲ್ಲ ಜಾಸ್ತಿ ಸೇವಂತಿಗೆ ಎಲ್ಲ ಆಗುದು.
ಮೊಗ್ಗಂದ್ರೆ ಏನು?
ನಿಂಗೆ ಎಂತದು ಗೊತ್ತಿಲ್ಲ?
ನಿಮ್ಮ ಕನ್ನಡ ನಂಗೆ ಮಗ್ಗ ಅಂದ್ರೆ ಏನು ಗೊತ್ತಿಲ್ಲ ನಿಮ್.
ಮೊಗ್ಗು ಗೊತ್ತಿಲ್ವಾ? ದೇವರೇ.
ಅದು ಏನು ಲ್ಯಾಂಗ್ವೇಜ್ ಮಾರೆ, ಮಗ್ಗು?
ಮಗ್ಗಲ್ಲ ಅದು, ಮೊಗ್ಗು, ಹೂವಿನ ಮೊಗ್ಗು.
ನೀವು ಮಾತಾಡುವ ಕನ್ನಡ.
ಹೂ ಅರಳಿದ್ರೆ ಹೂವು, ಅರಳಿದ ಹೂ. ಇಲ್ಲಾಂದ್ರೆ ಇದುಂಟಲ್ಲ ಚಿಕ್ಕ ಚಿಕ್ಕದು, ಅದು ಮೊಗ್ಗು.
ಗಿಡ. ನನಗೆ ನಿಮ್ಮ ಕನ್ನಡ ಸ್ವಲ್ಪ ಕೂಡ ಅರ್ಥ ಆಗಲ್ಲ.
ಅಮ್ಮ, ಯಪ್ಪ, ನಮ್ಮ ಗ್ರೌಂಡ್ ಫುಲ್ಲು ಗ್ರೀನರಿ. She.
Greenery ಅಂದ್ರೆ ಹುಲ್ಲು ಬೆಳೆದದ್ದು.
ಹುಲ್ಲು ಬೆಳ್ತದಂತಲ್ಲ, ಮರ ಎಲ್ಲ ನಟ್ಟದ್ದು ಗ್ರೀನರಿ ಹೇಳಿದ್ ನಾನು, ಹುಲ್ಲಿದ್ದಲ್ಲ.
ಹಾಗೆ.
ಹಾ.
ಈಗ ಇದು ಬದುಕ್ತದ ಇಲ್ಲ ಗೊತ್ತಿಲ್ಲ.
ಬಸಳೆ ಗಿಡ. ಆ ಬಸಳೆ ಎಷ್ಟು ಸಪುರ ಆಗಿದೆ ಮಾರಿ. ಈ ಬಸಳೆ ದಪ್ಪ ಉಂಟು.
ನೀರು ಹಾಕುವ. ಸೊ ಆಯಿತು, ಇವತ್ತಿನ ಕೆಲಸ ಆಯಿತು. ಸುಸ್ತಾಗಿ ಹೋಯ್ತು ಇಷ್ಟಕ್ಕೆ ಅಲ್ಲ ನಿನ್ನ? ಅವನಾದ್ರೆ ಪಾಪ ತುಂಬ ಆಟ ಎಲ್ಲ ಆಡಿದಾನೆ.
ಯಾರು ಹೇಳಿದ್ದು?
ಆರ್ಯನೊಟ್ಟಿಗೆ ಆಡ್ಲಿಲ್ವಾ ನೀನು?
ಆಡ್ಲಿಲ್ಲ.
ಹಾಂ, ಸೊ ಇನ್ನೂ ಆಡಲಿಕ್ಕೆ ಉಂಟು, ವಾಲಿಬಾಲ್ ಎಲ್ಲ ಆಡಲಿಕ್ಕೆ ಉಂಟು. ಇವಾಗ ನಾವು ಬಂದದಷ್ಟೇ ಅಲ್ಲ.
ಹೌದು.
ಕ್ರಿಕೆಟ್, ವಾಲಿಬಾಲ್ ಎಲ್ಲ ಕಾಯ್ತಾ ಉಂಟು. ಸೊ ನಾವಿನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇವೆ. ಬಾಯ್ ಬಾಯ್.
ಬಾಯ್ ಅಲ್ಲ, ರಾಮ್ ರಾಮ್.
ರಾಮ್ ರಾಮ್.
ಅಷ್ಟು ಮೇಲೆ ಕೊಟ್ಟರು ನಾನು ಹೈಟಿಗಿಂತ ಮೇಲೆ ಉಂಟು. ನಾನು ತೆಗಿಲಿಕ್ಕೆ ಟ್ರೈ ಮಾಡಿದ್ದಿಲ್ಲ. ಅದು ಏನು?